ಶಿವು.
ಎಲ್ಲ ಮಾಧ್ಯಮದ ಮಿತ್ರರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಹಾಗೂ ವಿಷ್ಣುಜಿಯವರ ಕೋಟಿ ಕೋಟಿ ಅಭಿಮಾನಿಗಳಿಗೋಸ್ಕರ ನನ್ನ ನಮಸ್ಕಾರಗಳು. ಹಾಗೂ ವಿಷ್ಣುಜಿ ಪುಣ್ಯಭೂಮಿ ಟ್ರಸ್ಟಿನ ನಮ್ಮ ಸಹೋದರರೆಲ್ಲರೂ ಇದ್ದಾರೆ, ಅವರೆಲ್ಲರಿಗೂ ಸಹ ನನ್ನ ಅನಂತ ನಮಸ್ಕಾರಗಳು. ಇಲ್ಲಿ ಇವತ್ತು ವಿಷ್ಣುಜಿಯವರ ಹದಿನಾಲ್ಕನೇ ವರ್ಷದ ಒಂದು ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇದ್ದೇವೆ. ಹದಿನಾಲ್ಕನೇ ವರ್ಷ ನಡೀತಾ ಇದೆ ಮತ್ತು ಒಂದು ಹಬ್ಬದ ರೀತಿಯಲ್ಲಿ ಮಾಡ್ತಾ ಇದ್ದೇವೆ ನಾವು. ಹಾಗೆ ಹದಿನಾಲ್ಕು ವರ್ಷಗಳಿಂದ ಇಲ್ಲಿ ಒಂದು ಪುಣ್ಯಭೂಮಿಯಲ್ಲಿ ಒಂದು ಮಂದಿರವನ್ನು ಕಟ್ಟಬೇಕು ಅಂತ ನಿರಂತರವಾದ ಒಂದು ಹೋರಾಟವನ್ನು ನಾನಾಗಿರ್ಬೋದು, ರಾಜುಗೌಡರಾಗಿರ್ಬೋದು, ನಮ್ಮ ಟ್ರಸ್ಟಿನ ರಮೇಶ್ ರಮೇಶ್ ಸರ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ನಿರಂತರವಾದ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ಅಭಿಮಾನಿಗಳು ತಪ್ಪಾಗಿಕೊಂಡಿದ್ದಾರೆ, ನಾವು ಸ್ವಂತಕ್ಕೆ ಇದು ಮಾಡ್ಕೋತೀವಿ ಅಂತ. ನಮಗೆ ಯಾವುದೇ ಇದು ಸ್ವಂತ ಬೇಕಾಗಿಲ್ಲ, ನಮಗಿಲ್ಲ ಒಂದು ಪುಣ್ಯಭೂಮಿ ಆಗಬೇಕು, ಯಾವುದೇ ವಿಧವಾದಂತಹ ಒಂದು ನಮಗೆ ಸ್ವಂತ ಮಾಡ್ಕೋಬೇಕು ಅನ್ನೋ ಒಂದು ಇದಿಲ್ಲ. ಅಭಿಮಾನಿಗಳಿಗೋಸ್ಕರವಾಗಿ ಒಂದು ಮಂದಿರವನ್ನು ಕಟ್ಟಬೇಕು, ನಿರಂತರವಾದ ಒಂದು ಹೋರಾಟವನ್ನು ಮಾಡಬೇಕು. ಮುಂದಿನ ದಿನಗಳ ಅಭಿಮಾನಿಗಳು ಇದಕ್ಕೆ ಒಂದು ಸಂಪೂರ್ಣವಾದ ಒಂದು ಸಹಕಾರವನ್ನು ನಮಗೆ ಕೊಡಬೇಕು. ಆಗಲೇ ಸ ಅದು ಒಂದು ಒಂದು ಮಂದಿರವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ನಾವು ನಿರಂತರವಾದ ಒಂದು ಹೋರಾಟವನ್ನು ಮಾಡಿ ಇವತ್ತು ಈ ಹತ್ತು ಗುಂಟೆ ಜಮೀನಿನ ಅಭಿಮಾನ ಸ್ಟುಡಿಯೋದ ಮಾಲೀಕರೇನಿದ್ದಾರೆ ಅವರು ನಮಗೆ ಹತ್ತು ಗುಂಟೆ ಜಮೀನನ್ನು ಬರ್ಕೊಟ್ಟಿರ್ತಾರೆ. ಸರ್ಕಾರದ ಮುಖಾಂತರವಾಗಿ ನಮಗೆ ಅದು ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಒಂದು ಮಂದಿರವನ್ನು ಕಟ್ಟುವಂತಹ ಒಂದು ಕೆಲಸವನ್ನು ನಾವು ಮಾಡ್ತೇವೆ. ಅಭಿಮಾನ ಸ್ಟುಡಿಯೋದ ಮಾಲೀಕರಾದಂತಹ ಕಾರ್ತಿಕ್ ಅವರು ಸಂಪೂರ್ಣವಾದ ಒಂದು ಸಹಕಾರವನ್ನು ಕೊಟ್ಟು ನಮಗೆ ಇಲ್ಲಿ ಒಂದು ಮಂದಿರವನ್ನು ಕಟ್ಟುವಂಥ ಅವಕಾಶವನ್ನು ಮಾಡಿಕೊಡಲಿ ಅಂತ ನಾನು ಅವರ ಕಳಕಳಿಯ ಮನವಿಯನ್ನು ಮಾಡ್ಕೊತೀನಿ. ಇಲ್ಲಿ ಬಾಲಣ್ಣನವರ ಒಂದು ಸ್ಮಾರಕ ಕೂಡ ಪಕ್ಕದಲ್ಲೇ ಇದೆ, ಅದು ಸಹ ಅಭಿವೃದ್ಧಿ ಆಗಬೇಕು. ಈ ಅಭಿಮಾನ ಸ್ಟುಡಿಯೋ ಕೂಡ ಭಾಳ ವರ್ಷಗಳಿಂದ ಹಾಗೇ ಇದೆ. ಈ ಒಂದು ಇದರಲ್ಲಿ ಅದು ಒಂದು ಅಭಿವೃದ್ಧಿ ಆಗಲಿ ಅಂತ ನಾನು ಕಳಕಳಿಯ ಮನವಿಯನ್ನು ಮಾಡ್ಕೊತೀನಿ. ಸರ್ಕಾರ ಈ ಕೂಡಲೇ ಇನ್ನು ದಿನಗಳ ಕಾಯೋದು ಬೇಡ. ನಾನು ಮೊನ್ನೆ ಕೂಡ ಹೇಳಿದ್ದೆ, ಮೂವತ್ತನೇ ತಾರೀಕು ಒಳಗಡೆ ನಮಗೆ ಒಂದು ಆದೇಶವನ್ನು ಕೊಡಿ ಅಂತ. ಇವತ್ತಿರುವ ಯಾವುದೇ ಆದೇಶವನ್ನು ಕೊಟ್ಟಿಲ್ಲ. ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ವಿ. ಆಗ ಕೂಡ ಡಿ ಸಿ ಅವರು ಬಂದು ನಮಗೆ ಅಲ್ಲಿ ಹೇಳಿದರು, ಇಲ್ಲ ನಾವು ಇದಕ್ಕೊಂದು ಇತ್ಯರ್ಥವನ್ನು ಮಾಡ್ತೀವಿ ಆದಷ್ಟು ಬೇಗ ಅನ್ನೋದನ್ನು ಹೇಳಿದರು. ಅದು ಕೂಡ ಮಾಡಲಿಲ್ಲ. ನಂತರ ನಾವು ಕೋರ್ಟಿಗೆ ಹೋಗಿದ್ದೀವಿ. ಇವಾಗ ಕೋರ್ಟಿನ ಮುಖಾಂತರವಾಗಿ ಒಂದು ನಮಗೆ ಜಯ ಸಿಗ್ತದೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಜಯ ಸಿಕ್ಕೇ ನ್ಯಾಯಾಲಯದಲ್ಲಿ ಯಾವತ್ತೂ ಜಯ ಸಿಗತ್ತೆ ನಮಗೆ, ಅದಕ್ಕೆ ನಮಗೆ ಯಾವ ಅಭ್ಯಂತರ ಇಲ್ಲ. ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ಮಂದಿರ ಅಭಿಮಾನಿ ಮಂದಿರವನ್ನು ಕಟ್ಟುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅಭಿಮಾನಿಗಳಿಗೆ ವರ್ಷದಲ್ಲಿ ಎರಡು ಸಾರಿ, ಒಂದು ಅವರು ಪುಣ್ಯಸ್ಮರಣೆ ಇರ್ಬೋದು, ಇನ್ನೊಂದು ಅವರು ಹುಟ್ಟುಹಬ್ಬ ಇರ್ಬೋದು. ಅಂತಹ ದಿನಗಳಂದು ವಿಜೃಂಭಣೆ ನಾವೆಲ್ಲರೂ ಸೇರಿ ಇಲ್ಲ ಒಂದು ಪೂಜೆಯನ್ನು ಮಾಡಿ ಪ್ರಸಾದವನ್ನು ವಿನಿಯೋಗ ಮಾಡುವಂತಹ ಕೆಲಸವನ್ನು ಮಾಡ್ತೇವೆ. ಅಭಿಮಾನಿಗಳು ಯಾವುದೇ ಎಲ್ಲೂ ಒಳಗಾಗದೆ ಅಂತ ನಾನು ಕಳಕಳಿಯ ಮನವಿಯನ್ನು ಮಾಡ್ಕೋತೀನಿ. ನಾನು ಭಾಳಷ್ಟು ಜನ ನನಗೆ ಹೇಳ್ತಾರೆ, ಶ್ರೀಧರ್ ಅವರು ರಾಜುಗೌಡರ ಜೊತೆಗೆ ಒಬ್ಬರ ಜೊತೆಗೆ ಇರ್ತಾರೆ ಅನ್ನೋದು, ಅದು ತಪ್ಪು. ಎಲ್ಲ ಅಭಿಮಾನಿಗಳು ನನಗೊಂದೇನೆ. ವಿಷ್ಣುಜಿಯವರು ನನ್ನನ್ನು ಆ ಥರ ಬೆಳೆಸಲಿಲ್ಲ, ನನ್ನ ಆ ಥರ ಬೆಳೆದು ಬಂದೂ ಇಲ್ಲ. ಅದನ್ನು ನಿಜವಾಗ್ಲೂ ತಿಳ್ಕೋಬೇಕು. ಭಾಳಷ್ಟು ಜನ ನನಗೆ ಅವಮಾನವನ್ನು ಕೂಡ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಾದರೂ ಕೂಡ ಅದನ್ನೆಲ್ಲ ಮರೆತು ಎಲ್ಲರೂ ಒಟ್ಟಾಗಿ ಒಂದಾಗಿ ಕೆಲಸವನ್ನು ಮಾಡೋಣ, ಇಲ್ಲ ಒಂದು ಮಂದಿರವನ್ನು ಕಟ್ಟೋಣ.
ಎಲ್ಲರೂ ಎಲ್ಲರೂ ಒಟ್ಟಾಗಿ.
ವಿಷ್ಣುಜಿಯವರು ಹೇಗೆ ಬೆಳೆಸಿದ್ರು ಅದನ್ನು ನಾವು ನಾವು ಮುಂದಿನ ದಿನಗಳಲ್ಲಿ ಬೆಳ್ಕೊಂಡು ಹೋಗೋಣ ಅಂತ ಕಳಕಳಿಯ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಮೇಶ್ ಅವರು ಎರಡು ಮಾತಾಡಿ.